ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನೂತನ ತಾಲೂಕು ಚೇಳೂರು ಪಟ್ಟಣದ ಕೇಂದ್ರ ಭಾಗದಲ್ಲಿರುವ ಚೇಳೂರು GMHPS Chelur KPS ಶಾಲೆಯಲ್ಲಿ ಇಂದು ಹೋಬಳಿ ಮಟ್ಟದ ಕೋರ್ ವಿಷಯ ಬೋಧಿಸುವ ಶಿಕ್ಷಕರ ಸಮಾಲೋಚನಾ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಭೆಗೆ BRP Nasruddin ಭಾಗವಹಿಸಿ MHRD UDISE+ ಬಗ್ಗೆ ವಿವರವಾಗಿ ತಿಳಿಸಿದರು. ಹಾಜರಿದ್ದ ಎಲ್ಲ ಶಿಕ್ಷಕರಿಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಉತ್ತರ ಹೇಳಲು ಶಿಕ್ಷಕರು ಆಲೋಚನೆಯಲ್ಲಿ ಮಗ್ನರಾಗಿರುವ ದೃಶ್ಯ ನಾವು ನೋಡಬಹುದು. ಈ ಸಂದರ್ಭದಲ್ಲಿ CRP Balaji, Vijayakumar, Naresh, Muthappa, Manjunath K, KPS ಮುಖ್ಯ ಶಿಕ್ಷಕ ನಾಗರಾಜ್ ಎಲ್ ಹಾಗೂ ಹೋಬಳಿ ಮಟ್ಟದ ಶಿಕ್ಷಕರು ಭಾಗವಹಿಸಿದ್ದರು.
ಅಪ್ಡೇಟ್ ಆಗಿ ಹೈಕೋರ್ಟ್ ಜಡ್ಜಿಂದ ವೆರಿಫಿಕೇಶನ್ ಬಂದಿದೆ. ಆ ಸ್ಕೂಲಲ್ಲಿ ಶೌಚಾಲಯ ಇದೆ. ಬಟ್ ಫೀಡ್ ಮಾಡುವಾಗ ಶೌಚಾಲಯ ಇಲ್ಲ ಅಂತ ಫೀಡ್ ಮಾಡಿದ್ದಾರೆ. ಜಡ್ಜಿಂದ ರಿಪೋರ್ಟ್ ಬಂದು ಶೌಚಾಲಯ ಫೋಟೋ ತೆಗೆದು ಎಲ್ಲ ಸಬ್ಮಿಟ್ ಮಾಡಿ ಅವರೇ ಸ್ಪಾಟ್ ವೆರಿಫಿಕೇಶನ್ ಬಂದು ಕೂಡ ಇದು ಮೊನ್ನೆ ಕ್ಲಿಯರ್ ಆಗಿದೆ. ನಮ್ಮ ಹೋಬಳಿಯಲ್ಲೇ ಯಾವುದೋ ಒಂದು ಶಾಲೆಯಲ್ಲಿ ನಡೆದಿರುವಂಥ ಒಂದು ಘಟನೆ. ಆ? ಅದೇ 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 ನಮ್ಗೆ ಯಾವಾಗ ಗಮನಿಸಲ್ಲ ನಾವು. ಅವ್ರು ಕೊಟ್ಟು ಮಾಹಿತಿ ಕೊಟ್ಟು ಬಂದ್ಬಿಡ್ತೀವಿ. ಅವ್ರು ಏನೋ ಬ್ಯುಸಿಯಲ್ಲಿ ಹೊಟ್ಟು ಬಿಡ್ತಾರೆ, ಮಿಸ್ ಆಗ್ತಾರೆ. ಹಾಗಾಗಿ ದಯವಿಟ್ಟು ನಾವೇ ತಿಳ್ಕೊಂಡಿರ್ಬೇಕು. ಆ ಪ್ರತಿಯೊಂದು ಯೂಸರ್ ಐಡಿ, ಪಾಸ್ವರ್ಡ್ ಕೂಡ ನಾವು ತಿಳ್ಕೊಂಡಿರ್ಬೇಕು. ಏನೇನು ಇನ್ಫಾರ್ಮೇಶನ್ ತುಂಬಿಸ್ಬೇಕು ಅನ್ನೋದು ಕಂಪ್ಲೀಟ್ ಆಗಿ ಗಮನಿಸಬೇಕು. ಯಾಕಂದ್ರೆ ಇದು MHRD national level ಅಲ್ಲಿ ನಮ್ಮ ಸ್ಕೂಲಲ್ಲಿ ಏನೇನು ಸೌಲಭ್ಯ ಇದೆ, ಇಲ್ಲ, ಶೌಚಾಲಯನೇ ಇಲ್ಲ ಅಂತ ಅಂದಾಗ ಮತ್ತೆ ಇನ್ನೇನು ಮೂಲಭೂತ ಸೌಲಭ್ಯ ಕೊಡ್ತಾರೆ ಅಂತ ಕೇಳ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಅದನ್ನು ಗಮನಿಸ್ತೀರಾ ಅಂತ ಹೇಳ್ತಾ, ಇವತ್ತಿಂದ ಕೂಡ ನಮ್ಮ ಹೋಬಳಿ ಮಟ್ಟದ ಸಭೆಗಳಲ್ಲಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಅನ್ಕೊಂತ ಇದ್ದೇವೆ. ರಸಪ್ರಶ್ನೆ ಕಾರ್ಯಕ್ರಮ, ಕ್ಲಸ್ಟರ್ ವಾರು ರಸಪ್ರಶ್ನೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾರು ಹೆಚ್ಚಿನ ಅಂಕಗಳನ್ನು ಪಡೀತಾರೆ ಅವರಿಗೆ ಕೊನೆಯ ಅವಧಿಯಲ್ಲಿ ಒಂದು ಬಹುಮಾನ ಇರುತ್ತೆ. ಕೊನೆ ಸಭೆಯಲ್ಲಿ ಒಂದು ಬಹುಮಾನ ಇರುತ್ತೆ. ಹಾಗಾಗಿ ಈ ಕ್ವಿಜ್ ಟೀಚರ್ಸ್ಗೆ ಸರ್, ಈ ಕ್ವಿಜ್ ಕಾರ್ಯಕ್ರಮ ಮಾಡ್ತಾ ಇರುವಂತದ್ದು ಈ ತಿಂಗಳಲ್ಲಿ ಏನ್ ಸಿಲೆಬಸ್ ಮಾಡಿದಿರ್ತಾವೋ ಆ ಸಿಲೆಬಸ್ ಬಗ್ಗೆ ಸಂಬಂಧಪಟ್ಟಂತ ವಿಷಯಗಳಿರುತ್ತೆ. ಹಾಗಾಗಿ ಇನ್ನು ಮೇಲೆ ಸಭೆಗೆ ಬರಬೇಕಾದ್ರೆ ಪ್ರತಿ ಸಭೆಗೆ ಬರುವಂತ ಸಂದರ್ಭದಲ್ಲಿ ಈ ತಿಂಗಳಲ್ಲಿ ಏನ್ ಸಿಲೆಬಸ್ ಇದೆ ನಮಗೆ, ಆ ಸಿಲೆಬಸ್ ಬಗ್ಗೆ ಪುನರಾವರ್ತನೆ ಆಗಿ ಬರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದೆ. ಈ ಒಂದು ಕ್ವಿಜ್ ಕಾರ್ಯಕ್ರಮವನ್ನ ನಮ್ಮ ಚೇಳೂರು CRP ಅವರು ಶ್ರೀಯುತ ಬಾಲಾಜಿ ಸರ್ ಅವರು ನಡೆಸ್ಕೊಡ್ತಾರೆ. ಶ್ರೀಯುತ ಪಾಲಕೆರೆ CRP ಅವರು ಅಂಕಗಳನ್ನ ನಮೂದು ಮಾಡ್ಕೋತಾರೆ.
ಕೋರ್ ಸಬ್ಜೆಕ್ಟ್ ಎಲ್ಲನೂ ಅವರೇ ಅಂದ್ಕೊಳ್ತೀನಿ. ಬಹುಶಃ ನಮ್ಮಲ್ಲಿ ಸಿಂಗಲ್ ಟೀಚರ್ ಇರೋದ್ರಿಂದ ಕೋರು, ಲ್ಯಾಂಗ್ವೇಜು, ನಲಿಕಲಿ ಎಲ್ಲ ಶಫಲ್ ಆಗಿರ್ಬೋದು ಇಲ್ಲಿ. ಈಗಾಗಲೇ ಮುತ್ತಪ್ಪ ಅವರು ಇಲಾಖೆಯ ಸುತ್ತೋಲೆಗಳನ್ನು ಭಾಳಷ್ಟು ಸುದೀರ್ಘವಾಗಿ ನಮ್ಮೊಂದಿಗೆ ಚರ್ಚೆ ಮಾಡಿದ್ದಾರೆ. ಅದರ ಜೊತೆಗೆ ನಮಗೆ ಈಗ ಇಂಪಾರ್ಟೆಂಟ್ ಥಿಂಗ್ ಏನಾಗಿದೆ ಅಂದರೆ UDISE+ UDISE ಪ್ಲಸ್ಸನ್ನು ಕಂಪಲ್ಸರಿಯಾಗಿ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಇದು MHRD, ಇದು ನ್ಯಾಷನಲ್ ಪ್ರೋಗ್ರಾಮ್, ಮಾಡಲೇಬೇಕಾಗಿದೆ. ಇದು ಮಾಡಲಿಲ್ಲ ಅಂತ ಹೇಳಿದ್ರೆ ಸ್ಟೇಟ್ಸ್ಗೆ ಯಾವುದೇ ರೀತಿಯಾದಂಥ ಅನುದಾನಗಳು ಎಲ್ಲ ಶಾಲೆಗಳಿಗೂ ಬಿಡುಗಡೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಇದು ತುಂಬ ಪ್ರೆಷರ್ ಇದೆ. ಹಾಗಾಗಿ ಇದನ್ನು ನಾವು ಫಸ್ಟ್ ಪ್ರಿಫರೆನ್ಸ್ ಅನ್ನು ಕೊಟ್ಟು ನಾವು UDISE ಪ್ಲಸ್ಸನ್ನು ಕಂಪ್ಲೀಟ್ ಮಾಡಬೇಕಾಗಿದೆ. ಲಾಸ್ಟ್ ಇಯರ್ ಏನು ಕೊಟ್ಟಿದ್ರು ಅಂತ ಹೇಳಿದ್ರೆ, last year first school profile ಕೊಟ್ಟರು. ಅದಕ್ಕೆ ಒಂದು ತಿಂಗಳು ಟೈಮ್ ಕೊಟ್ಟರು. ಒಂದು ತಿಂಗಳಲ್ಲಿ ಇದೆಲ್ಲ ಸ್ಕೂಲ್ ಪ್ರೊಫೈಲನ್ನು ಕಂಪ್ಲೀಟ್ ಮಾಡಿ ಅಂದರು. ಮತ್ತೆ ನೆಕ್ಸ್ಟ್ ಏನು ಮಾಡಿದ್ರು? ಟೀಚರ್ ಪ್ರೊಫೈಲನ್ನು ಬಿಟ್ಟರು. ಟೀಚರ್ ಪ್ರೊಫೈಲಿಗೆ ಮತ್ತೆ ಒಂದು 15-20 ಡೇಸ್ ಕೊಟ್ಟರು, ಅದನ್ನು ಅಪ್ಡೇಟ್ ಮಾಡಿದ್ರು. ನೆಕ್ಸ್ಟ್ ಏನು ಮಾಡಿದ್ರು? The long process ಏನಿದೆ, ಸ್ಟೂಡೆಂಟ್ ಪ್ರೋಗ್ರೆಷನ್. ಸ್ಟೂಡೆಂಟ್ ಪ್ರೊಫೈಲ್ ಏನು ಮಾಡುತ್ತೆ ಅಂದರೆ ಲಾಂಗ್ ಪ್ರೋಗ್ರೆಷನ್ ತಗೊಳುತ್ತೆ. ಆ ನಿಟ್ಟಿನಲ್ಲಿ ಲಾಂಗ್ ಆಗಿ ಲಾಸ್ಟಲ್ಲಿ ಕೊಟ್ಟರು last year process. But present year ಏನು ಮಾಡಿದ್ದಾರೆ? ಅಟ್ ಎ ಟೈಮ್ ಮೂರನ್ನು ಬಿಟ್ಟಿದ್ದಾರೆ. ಸ್ಕೂಲ್ ಪ್ರೊಫೈಲು ಮಾಡಬೇಕಿದೆ, ಟೀಚರ್ ಪ್ರೊಫೈಲು ಮಾಡಬೇಕಿದೆ, ಸ್ಟೂಡೆಂಟ್ ಪ್ರೋಗ್ರೆಷನ್ ಕೂಡ ಮಾಡಬೇಕಿದೆ. ಸೊ ಆ ನಿಟ್ಟಿನಲ್ಲಿ ಭಾಳಷ್ಟು ಜನರಿಗೆ ಕನ್ಫ್ಯೂಷನ್ ಇದೆ. ಏನು UDISE ಅಂದರೆ ಯಾವುದು? ಫಸ್ಟು UDISE ಅಂದರೆ ಯಾವುದು? ಎಲ್ಲಿಗೆ ಹೋಗ್ತಾರೆ ಅಂತ ಹೇಳಿದ್ರೆ, ನಮ್ಮ ಸ್ಯಾಟ್ಸಲ್ಲಿ UDISE ಇರುತ್ತೆ. ಆ UDISE ಅಂತ ತಗೊಂಡು ಅದನ್ನು ಸರ್ಟಿಫೈ ಮಾಡಿಬಿಟ್ಟು "ಸರ್, we done" ಅಂತ ಹೇಳ್ಬಿಡ್ತಾರೆ. ಸೊ ಅದು ಕೂಡ ಮಾಡಬೇಕಾಗಿದೆ. ಅದು ಸ್ಟೇಟ್ದು. ನಾವು MHRD Google ಕ್ರೋಮಲ್ಲಿ ತಗೊಂಡು UDISE ಪ್ಲಸ್ಸನ್ನು ಈ ಒಂದು ಲಾಗಿನಲ್ಲಿ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ಭಾಳಷ್ಟು ಜನ ಮಾಡಿದ್ದೀರಿ, ಇನ್ನೂ ಬಹಳ ಜನ ಪೆಂಡಿಂಗ್ ಇದ್ದೀರಿ. ಈಗಾಗಲೇ ಎಲ್ಲ CRPಗಳಿಗೂ ನಾವು ಮೆಸೇಜ್ ಕೊಟ್ಟಿದ್ದೀವಿ. ಟೀಚರ್ ಪ್ರೊಫೈಲ್ ಪೆಂಡಿಂಗ್ ಇದೆ, ಸ್ಕೂಲ್ ಪ್ರೊಫೈಲ್ ಪೆಂಡಿಂಗ್ ಇದೆ, ಮತ್ತು ಸ್ಟೂಡೆಂಟ್ ಪ್ರೋಗ್ರೆಷನ್ ಪೆಂಡಿಂಗ್ ಇದೆ. ಸ್ಟೂಡೆಂಟ್ ಪ್ರೋಗ್ರೆಷನ್ ಸರ್ ನಾವೆಲ್ಲ ಮಾಡಿದ್ದೀವಿ, ಅದು ತೋರಿಸ್ತೀವಿ ಅಂತ ಹೇಳಿದ್ರೆ ನೀವು ಫೈನಲೈಸ್ ಮಾಡಿರೋದಿಲ್ಲ. ಫೈನಲೈಸ್ ಮಾಡಿರೋದಿಲ್ಲ. ಹಾಗಾಗಿ ನಾವು ಫೈನಲೈಸನ್ನು ಅದು ನಮಗೆ ಪೆಂಡಿಂಗ್ ಇರುತ್ತೆ. ಫೈನಲೈಸ್ ಎಲ್ಲಿ ಬರುತ್ತೆ? ಯಾರು ಮಾಡಿದ್ರಿ ಫೈನಲೈಸು? ಸ್ಟೂಡೆಂಟ್ ಯಾರು ಮಾಡಿದ್ರಿ? ಫೈನಲೈಸ್ ಯಾರು ಮಾಡಿದ್ರಿ? ಮಾಡಿದ್ದೀರಾ? ಫೈನ್. ಎಲ್ಲಿ ಮಾಡ್ತೀರಾ ಅದನ್ನು ತೋರಿಸಿ. ಅದು ಒಂದು ಎಲ್ಲರೂ ನಿಮ್ಮದೇ ಅಲ್ವಾ ಅದು? ಎಲ್ಲರೂ ಇಲ್ಲಿವರೆಗೂ ಹೋಗ್ತೀರಲ್ವಾ ಸರ್? ಹಾಂ, ನೆಕ್ಸ್ಟ್ ಕೆಳಗಡೆ ಬನ್ನಿ ಸರ್. UDISE plus type ಮಾಡಿ ಸರ್. ಅಲ್ಲಿ UDISE plus type ಮಾಡಿದ್ರೆ ಈ ರೀತಿ ಆಗಿರ್ತಕ್ಕಂಥ ಹೋಮ್ ಪೇಜ್ ಒಂದು ಬರುತ್ತೆ. ಮತ್ತೆ ಅದರಲ್ಲಿ UDISE plus ಇರುತ್ತೆ ಮುಂದೆ. ಕೆಳಗಡೆ ಬನ್ನಿ. ಇನ್ನು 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 ಕೆಳಗಡೆ, ಇನ್ನು ಕೆಳಗಡೆ. ಸ್ಕ್ರೋಲ್ ಮಾಡಿ ನೀವು ಕೆಳಗಡೆಗೆ. ಕೆಳಗಡೆ ಸ್ಕ್ರೋಲ್ ಮಾಡಿ ಸ್ಕ್ರೀನನ್ನು.
ಎಂ ನರಗುಂಟಲ್ಲಿ ನಿಮ್ ಕ್ವಶನ್ ನಂಬರ್ ಅಲ್ಲಿ ಒಂದನೇದು, ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಯಾರು ಈಗ ಪ್ರಸ್ತುತ?
ಒಂದು.
Chief secretary. Question paper ready ಮಾಡಿಕೊಂಡು ನೀವು ಹೇಳ್ಬೋದು.
ಸರ್, ಯಾರು ಮೊಬೈಲ್ ಅನ್ನ ಆನ್ ಮಾಡಬಾರ್ದು ದಯವಿಟ್ಟು ಟೀಚರ್ಸ್. ಇನ್ನ ಇದೆ. ನೆಕ್ಸ್ಟ್. ಡಾಕ್ಟರ್ ಶಾಲಿನಿ ರಜನೀಶ್ ಗೋಯಲ್. ಆ? ಸರ್, ಅದಕ್ಕೆ 100% ಇನ್ವಾಲ್ವ್ಮೆಂಟ್ ಇರಬೇಕು ಅಂತ ನಾನು ಮಾಡ್ತಿರೋದು. Sir, fourth question, fourth ವೇತನ ಆಯೋಗದಂತೆ ರಾಜ್ಯ ಸರ್ಕಾರಿ ನೌಕರರಿಗೆ ಸಿ ವಲಯದವರಿಗೆ ಈಗ HRA ಎಷ್ಟು ಫಿಕ್ಸ್ ಆಗಿದೆ? ನಿಮಗೆ ಕ್ವಶನ್ ನಂಬರ್ 7.
5 ಸರ್.
5. ಶಿಕ್ಷಣ ಇಲಾಖೆಯಲ್ಲಿ ವಿವೇಕ ಯೋಜನೆ ಯಾವುದಕ್ಕೆ ಸಂಬಂಧಿಸಿದ್ದು?
ಕೊಠಡಿಗಳ ನಿರ್ಮಾಣ.
Very good, correct. Okay, next ಈಗ ಉಲ್ಟಾ ಬರೋಣ.
ಯಾವ್ದು ಮೇಲೆ ಕ್ವಶನ್ ನಿಮ್ಗೆ?
ಕ್ಷೀರಭಾಗ್ಯ ಯೋಜನೆಯಲ್ಲಿ ಒಂದು ಮಗುವಿಗೆ ನೀಡುವ ಹಾಲಿನ ಪುಡಿ ಪ್ರಮಾಣ ಎಷ್ಟು?
10 ಗ್ರಾಮ್.
ರಾಂಗ್. 0 ಕೊಡಿ, ಅವ್ರಿಗೆ 1 ಕೊಡಿ. ಸರ್, ಅದಕ್ಕೆ ನಾನು ಹೇಳಿದ್ದು ನಿಮ್ಮಲ್ಲಿ ಡಿಸ್ಕಸ್ ಮಾಡಿ ಹೇಳ್ರಿ. ಒಂದು ನೀವು ರಾಂಗ್ ಆನ್ಸರ್
ಟೈಮ್ ಇರುತ್ತೆ ಸರ್ ಸ್ವಲ್ಪ ಹೊತ್ತು.
ನೀನು ಹೇಳ್ತಾ ಇದೆಯಲ್ಲ.
ಡಿಸ್ಕಸ್ ಮಾಡ್ಕೋಬೇಕು.
Question number 2. FLN ವಿಸ್ತಾರ ರೂಪ. FLN ಅದರ ಅಬ್ರಿವೇಷನ್ ತಗೊಂಡಿದ್ದೀವಿ. ಈಗ ನೆಕ್ಸ್ಟ್ ಯಾರು ನೋಡಬೇಡಿ. Last one, two, sir pass pass.
Foundational literacy and numeracy.
Yes, very good, correct answer. ಈಗ ಡೈರೆಕ್ಟ್ ಕ್ವಶನ್ ನಮ್ಮ ನಲ್ಗುಟ್ಟಪಲ್ಲೆ ಅವ್ರಿಗೆ. 10, ಕ್ವಶನ್ ನಂಬರ್ 10. ಶಾಲೆಗಳಲ್ಲಿ ಡಿಜಿಟಲ್ ಸಾಕ್ಷರತೆ ಮತ್ತು ತಂತ್ರಜ್ಞಾನ ಉತ್ತೇಜಿಸುವ ಯೋಜನೆ ಯಾವುದು? ಅಲ್ಲಿ ಡಿಜಿಟಲ್ ತಂತ್ರಜ್ಞಾನ ಮತ್ತು ಸಾಕ್ಷರತೆ ಮತ್ತು ತಂತ್ರಜ್ಞಾನ ಉತ್ತೇಜಿಸುವ ಯೋಜನೆ ಯಾವುದು? ಸ್ಕೂಲ್ಗಳಲ್ಲಿ ನಮ್ದು ಏನು ಡಿಜಿಟಲ್ ಈ ಡಿವೈಸ್ ಎಲ್ಲಾನು ಏನು ಕೊಡ್ತೀವಿ, ಅದು ಯಾವ ಸ್ಕೀಮಲ್ಲಿ ಬರ್ತಿದೆ? ಸರ್, ಒಂದ್ ನಿಮಿಷ ಕೊಟ್ಟಿದ್ದಾಗಿದೆ. 10 ಸೆಕೆಂಡ್ಸ್. ಹೋಗ್ಬೋದಾ? ಮುಂದಕ್ಕೆ ಹೋಗ್ಬೋದಾ? Okay, pass.
ಇಲ್ಲಪ್ಪ.
ಸರ್, ಮೊಬೈಲ್ ನೀವು
ಇಲ್ಲ.
ಅಲ್ಲವನ್ನ ಶಾಲೆಗಳಲ್ಲಿ ಯಾವ ಸ್ಕೀಮಲ್ಲಿ ನಾವು ಅಡಾಪ್ಟ್ ಮಾಡ್ಕೊತಾ ಇದ್ದೀವಿ? ನೆಕ್ಸ್ಟ್.
ವಿದ್ಯಾವಾಹಿನಿ. ದೀಕ್ಷಾ.
ಇದು ಅಟಲ್ ಟಿಂಕರಿಂಗ್ ಲ್ಯಾಬ್ ಅಂತ ಒಂದು. ಓಕೆ, 6. ಕರ್ನಾಟಕ ದರ್ಶನ ಕಾರ್ಯಕ್ರಮ ಯಾವ ತರಗತಿಯ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ್ದು?
ಕರ್ನಾಟಕ ದರ್ಶನ 8ನೇ ತರಗತಿ.
ಸರಿ.
ಕನ್ನಡದಲ್ಲಿ ಹೇಳಿದ್ರೆ ಅದೇ ಆನ್ಸರ್.
ಕೊಟ್ಟಿದ್ದಿರುತ್ತೆ ಇದು. Number 4 sir. ನಾವು ಆಹಾರವಿಲ್ಲದೆ ಎಷ್ಟು ದಿನಗಳ ಕಾಲ ಬದುಕಬಲ್ಲದು? 1 ವರ್ಷ. Correct, direct answer. ಹೂವು ಅತಿ ದೊಡ್ಡದು ಅಂದ್ರೆ? ಕರೆಕ್ಟ್.
ಎರಡು. ನೀರು ಗಾಳಿಯಲ್ಲಿ ಯಾವ ರೂಪದಲ್ಲಿರುತ್ತದೆ? ನೀರು ಗಾಳಿಯಲ್ಲಿ ಯಾವ ರೂಪದಲ್ಲಿರುತ್ತದೆ? ಮಕ್ಕಳಿಗೆ ಅನಿಲ ಅಂತ ಹೇಳಲ್ಲ, ಅಲ್ಲಿ ಆವಿ ರೂಪದಲ್ಲಿ ಅಂತ ಹೇಳ್ತೀವಿ.
ಅಂತ ಹೇಳಿದ್ರೆ ಕರೆಕ್ಟ್ ಆಗ್ತಾ ಇತ್ತು.
ತಗೊಂಡಿದ್ದೀವಿ ಸ್ವಾಮಿ, ಜನರಲ್ ಅಲ್ಲ.
ಅನಿಲ ಅಂತ ಹೇಳ್ಬಿಟ್ರಲ್ಲ.
ನಾವು ಮಕ್ಕಳಿಗೆ ಅಲ್ಲಿ ಆವಿ ರೂಪನೇ ಅಂತ ಹೇಳ್ತೀವಿ, ಅನಿಲ ರೂಪ ಅಂತ ಹೇಳಲ್ಲ.
ಬಟ್ ಮಕ್ಕಳಿಗೆ ಅನಿಲ ಅಂತ ಹೇಳಿ ಕನ್ಫ್ಯೂಸ್ ಆಗುತ್ತೆ.
ಹಾ ಸರ್, ನಮಸ್ತೆ. ಮಕ್ಕಳ ಲೆವೆಲ್ ನೀವು ಸಮುದ್ರ ನೀರನ್ನು ಶುದ್ಧೀಕರಣ ಕ್ರಿಯೆಗೆ ಏನಂತ ಕರೆಯುತ್ತೀವಿ?
ಹಾ.
ಸಮುದ್ರದ ನೀರನ್ನು ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಪ್ರೋಸೆಸ್ಗೆ.
ಯಾವ ಕ್ಲಾಸ್ ಸರ್?
ಡಿಸ್ಕಷನ್ ನಿಮ್ಮದು ಮಾಡ್ಕೋಬೇಕು, ನಮ್ ಜೊತೆ ಮಾಡಬಾರ್ದು.
ನಾನು ಮೇಡಮ್
Wrong answer.
ಬಾಷ್ಪೀಭವನ.
ಅದು ಕನ್ನಡದಲ್ಲೇ ಹೇಳಿ.
ನಿಮಗೆ ನಮ್ಗೆ ಕೇಳೇ ಇಲ್ಲ ನೀವು.
ಹಾ. ಎಲ್ರಿಗೂ ಆಯ್ತಲ್ಲ? ನಿರ್ಲವೀಕರಣ, ನಿರ್ಲವೀಕರಣ.